ಇನ್ನು ಬಿಜೆಪಿ ನಾಯಕರ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ಕೌಂಟರ್ ಅನ್ನ ಕೊಡ್ತಾ ಇದ್ದಾರೆ. ಮೋದಿ ಸರ್ಕಾರವೇ ಬರೋಬ್ಬರಿ 138 ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಮಾಡಿದೆ ಅಂತ ಹೇಳಿ ಶಾಸಕರಾಗಿರುವಂತಹ ರವಿಕುಮಾರ್ ಗಣಿಗ ವಾಗ್ದಾಳಿ ನಡೆಸಿದ್ದಾರೆ. ಮೋದಿ ಸರ್ಕಾರ ಕೂಡ ಸಾಲ ಮಾಡಿದೆ, ಇದಕ್ಕೆ ಲೆಕ್ಕ ಕೊಡೋದ್ಯಾರು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ನಾವೇನು ಸಾಲ ಮಾಡಿ ನುಂಗಿಲ್ಲ, ಜನರಿಗೆ ಕೊಟ್ಟಿದ್ದೇವೆ, ಜನರಿಗೆ ಗ್ಯಾರಂಟಿ ಯೋಜನೆಗಳ ಮೂಲಕ ಕೊಟ್ಟಿದ್ದೇವೆ. ಕರ್ನಾಟಕ ರಾಮರಾಜ್ಯವಾಗಿದೆ, ಕೇಂದ್ರ ಮಾಡಿದ ಸಾಲಕ್ಕೆ ಲೆಕ್ಕ ಕೊಡ್ಲಿ, ಇದು ರವಿಕುಮಾರ್ ಗಣಿಗ ಅವರ ಹೇಳಿಕೆ.
ಅದೇ CAG ವರದಿ ಹೇಳಿದೆ, ಮೋದಿ ಸರ್ಕಾರ 10 ವರ್ಷದಲ್ಲಿ 1,38,000 ಕೋಟಿ ರೂಪಾಯಿ ಸಾಲ ಮಾಡಿದೆ ಅಂತ. ಇದಕ್ಕೆ ಲೆಕ್ಕ ಕೊಡೋರು ಯಾರು? 1 ಲಕ್ಷ ಅಲ್ಲ, 138 ಲಕ್ಷ, 138 ಲಕ್ಷ ಕೋಟಿ ರೂಪಾಯಿಯನ್ನ 10 ವರ್ಷದಲ್ಲಿ ಮೋದಿ ಸರ್ಕಾರ ಸಾಲ ಮಾಡಿದೆ ಅಂತ ವರದಿ ಕೊಟ್ಟಿದೆಯಲ್ಲ, ಇದಕ್ಕೆ ಲೆಕ್ಕ ಕೊಡೋರು ಯಾರು? 63,000 ಕೋಟಿ ಸಾಲ ಮಾಡಿದರೆ ಅದೇನು ನಾವೇನು ನುಂಗಿಲ್ಲ, ತಿಂದಿಲ್ಲ, ಕಕ್ಕಿಲ್ಲ. ಅದು ನೇರವಾಗಿ ಜನರು ಯಾರು ತೆರಿಗೆ ಕಟ್ತಾರೆ ಅವ್ರ ಅಕೌಂಟ್ಗೆ ಹಾಕಿದ್ದೀವಿ. ಕರ್ನಾಟಕ ಜನರ ಆರ್ಥಿಕ ವ್ಯವಸ್ಥೆ ಮೇಲಕ್ಕೆದ್ದಿದೆ. ಮಹಿಳೆಯರು ಬಹಳ ಸಂತೋಷದಿಂದ ಹಬ್ಬಗಳು ಮಾಡ್ತಾ ಇದ್ದಾರೆ, ಔಷಧಿ ತಗೋತಾ ಇದ್ದಾರೆ, ಫ್ರಿಜ್ ತಗೋತಾ ಇದ್ದಾರೆ, ಕುಕ್ಕರ್ ತಗೋತಾ ಇದ್ದಾರೆ. ಸಾಲ ಮಾಡಿದ್ರು ಅದು ನೇರವಾಗಿ ಜನಗಳಿಗೆ ಹೋಗ್ತಾ ಇದೆ. ರಾಮರಾಜ್ಯ ಆಗಿದೆ. ಅವ್ರ ಥರ ಸಾಲ ದೇಶ ಆಗಿಲ್ಲ, ಸಾಲ ಮಾಡ್ಕೊಂಡು ಓಡಾಡ್ತಾ ಇಲ್ಲ ನಾವು. 138.